ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಕರ್ಮ ಎಂಬ ಶಕ್ತಿಶಾಲಿ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಜೀವನದಲ್ಲಿ ನಾವು ಏನು ಮಾಡಿದರೂ ಅದು ಹಿಂದೆ ನಂಗೆ ಹೇಗೆ ಬರುತ್ತದೆ ಎಂಬುದರ ಬಗ್ಗೆ ಈ ಕಥೆಯ ಮೂಲಕ ನಿಖರವಾದ ಪಾಠ ಸಿಗುತ್ತೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಒಮ್ಮೆ ಒಂದು ಗ್ರಾಮದಲ್ಲಿ ರಘು ಎಂಬವನಿದ್ದ. ಅವನು ಬಹಳ ಸಾನ್ನಿಧ್ಯವಿಲ್ಲದ, ಲಾಭಕ್ಕಾಗಿಯೇ ಬದುಕುವವನು. ಒಂದು ದಿನ ಅವನು ತನ್ನ ನೆರೆಮನೆಯ ಬಡ ವ್ಯಕ್ತಿಯ ಬೆಳೆದ ಹಣ್ಣುಗಳನ್ನು ಕದಿದುಕೊಂಡನು. ಅದು ಯಾರಿಗೂ ಗೊತ್ತಾಗಲಿಲ್ಲ ಎಂದು ಭಾವಿಸಿದ ರಘು ಖುಷಿಯಿಂದ ತಿಂದುಬಿಟ್ಟನು. ಆದರೆ ಕೆಲವು ದಿನಗಳ ನಂತರ ಅವನ ತೋಟದಲ್ಲಿದ್ದ ಎಲ್ಲಾ ಹಣ್ಣು ಮರಗಳು ಒಣಗತೊಡಗಿದವು. ಅವನು ವ್ಯಥೆಪಟ್ಟು ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದ. ಆಗ ಊರಿನ ಹಿರಿಯರು ಹೇಳಿದರು, ರಘು, ನೀನು ಮಾಡಿರುವ ಕರ್ಮವೇ ನಿನ್ನ ಬಳಿಗೆ ಮರಳುತ್ತಿದೆ. ನಾವು ಏನನ್ನ ಬಿಸುತ್ತೇವೋ ಅದನ್ನೇ ಅಂಬಿಸಬೇಕಾಗುತ್ತೆ. ಅವನಿಗೆ ತಕ್ಷಣವೇ ತಾನು ಮಾಡಿದ ತಪ್ಪು ಗೊತ್ತಾಯಿತು. ಅವನು ನೆರೆಮನೆಯವರಲ್ಲಿ ಕ್ಷಮೆ ಕೇಳಿ ಮುಂದಿನ ದಿನಗಳಿಂದ ಸಹಾಯ ಮಾಡಲು ಆರಂಭಿಸಿದ. ಪಾಠ: ನೀನು ಮಾಡಿರುವ ಕರ್ಮ ಹಿಂದಿರುಗಿ ನಿನ್ನನ್ನೇ ತಲುಪುತ್ತದೆ. ಆದ್ದರಿಂದ ಸದಾ ಸತ್ಕರ್ಮ ಮಾಡಿ.